ನಮಸ್ಕಾರ, ನಾನು ರವೀಂದ್ರ ಪಂತ್, ಹುಬ್ಬಳ್ಳಿಯಿಂದ ಬಸವ ಅಕ್ಯು ಅಕಾಡೆಮಿಯ ಸ್ಟೂಡೆಂಟ್. ಬಸವ ಅಕ್ಯು ಅಕಾಡೆಮಿಯ ಆ ಸಂಬಂಧವನ್ನ ಅಥವಾ ಆ ನಂಟಿನ ಕೆಲವು ನನ್ನ ವಿಚಾರಗಳನ್ನ, ನನ್ನ ಅನುಭವಗಳನ್ನ ತಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಲಾಸ್ಟ್ ಇಯರ್ ಅಕ್ಟೋಬರ್ 28ನೇ ತಾರೀಕಿನ ದಿವಸ ನಾನು ಬಾತ್ರೂಮ್ನಲ್ಲಿ ಅಕಸ್ಮಾತ್ ಆಗಿ ಜಾರಿ ಬಿದ್ದೆ. ಬೆನ್ನಿಗೆ ಬಹಳ ಪೆಟ್ಟಾಯ್ತು, ಕಂಪ್ರೆಸ್ಡ್ ಫ್ರಾಕ್ಚರ್ ಅಂತ ಆಯ್ತು. ಡಾಕ್ಟರ್ ಹೇಳೋ ಪ್ರಕಾರ ಅಂದ್ರೆ ಬಹಳ ದಿನಗಳವರೆಗೆ ನಾನು ರೆಸ್ಟ್ ನಲ್ಲೇ ಇರಬೇಕಾಗಿತ್ತು. ಅದೇ ಟೈಮ್ನಲ್ಲಿ ನನಗೆ ಸಿಕ್ಕಿದ್ದು ಬಸವ ಅಕ್ಯು ಅಕಾಡೆಮಿಯ ವಿಡಿಯೋಸ್. ನಿಜವಾಗಿಯೂ ಹೇಳ್ತಾ ಇದ್ದೀನಿ, ಅದ್ಭುತ ವಿಡಿಯೋಸ್. ಅದೇ ಟೈಮ್ನಲ್ಲಿ ಆ ಬೆನ್ನಿಗೆ ನಾನು ಏನ್ ಪರಿಹಾರ ಕಂಡುಕೊಂಡೆ ಅಂತಂದ್ರೆ, ನೋಡಿ, ಗುರುಗಳು ಡಾಕ್ಟರ್ ಕೆ ಬಸವರಾಜ್ ಅವರು ಹೇಳೋ ಪ್ರಕಾರ ಈ ಮೂರು ಕಲರ್ ಬ್ಲ್ಯಾಕ್, ರೆಡ್, ಯೆಲ್ಲೋ ಅಂದ್ರೆ ನಮ್ಮ ಬೆನ್ನು ಇರುವಂತಹದ್ದು ಕೈಯಲ್ಲಿ ಬ್ಯಾಕ್ ಸೈಡ್ ಬರುತ್ತೆ. ಈ ಬ್ಲ್ಯಾಕ್ ಕಲರ್ನ ಯೂಸ್ ಮಾಡಿಕೊಂಡು ಈ ಸ್ಥಳದಲ್ಲಿ ಒಂದು ಲೈನ್ ಹಾಕ್ಬೇಕು. ಇದರ ಜೊತೆಯಲ್ಲಿ ಕಿಡ್ನಿ ಪಾಯಿಂಟ್ ಅಂತ ಬರುತ್ತೆ. ಈ ಕಿಡ್ನಿ ಪಾಯಿಂಟ್ ನಲ್ಲೂ ಕೂಡ ಈ ಒಂದು ಬ್ಲ್ಯಾಕ್ ಕಲರ್ನ ಹಚ್ಚಬೇಕು. ಇದೇ ರೀತಿಯಾಗಿ ಒಂದ್ ದಿವಸ ರೆಡ್, ಒಂದ್ ದಿವಸ ಯೆಲ್ಲೋ, ಅದೇ ರೀತಿ ಒಂದ್ ದಿವಸ ಬ್ಲ್ಯಾಕ್, ಈ ಮೂರು ಕಲರ್ಗಳನ್ನ ಒಂದೊಂದು ದಿವಸ ಹಚ್ತಾ ಹೋದೆ. ನಿಜವಾಗಿಯೂ ಅದ್ಭುತವಾದ ರಿಸಲ್ಟ್ಸ್. ಅದೇನು ಅಂತಂದ್ರೆ ಕೆಲವೇ ದಿನಗಳಲ್ಲಿ ನನ್ನಲ್ಲಿ ಬಹಳಷ್ಟು ಇಂಪ್ರೂವ್ಮೆಂಟ್ ಕಾಣಿಸ್ತು. ಎದ್ದು ಅಡ್ಡಾಡ್ಲಿಕ್ಕೆ ಶುರು ಮಾಡಿದೆ, ನಾ ವಾಕಿಂಗ್ ಮಾಡ್ಲಿಕ್ಕೆ ಶುರು ಮಾಡಿದೆ, ಮನೆ ಬಿಟ್ಟು ಹೊರಗಡೆ ಹೋದೆ, ಎಲ್ಲಾನು ಮೂಮೆಂಟ್ಸ್ ಸರಿಯಾಗಿ ಆಗ್ಲಿಕ್ಕೆ ಹೋಯ್ತು, ನೋವು ಕಡಿಮೆ ಆಗ್ತಾ ಬಂತು. ಅದೇ ರೀತಿಯಾಗಿ ಇದೇ ಸ್ಥಳದಲ್ಲಿ ವಟಾಣಿ ಕಾಳನ್ನ ಹಚ್ಚುತ್ತಾ ಬಂದೆ. ಒಂದು ಡಾಕ್ಟರ್ಸ್ ಟೇಪಿಗೆ ವಟಾಣಿ ಕಾಳು ಹಚ್ಚಿ ಇಲ್ಲಿ ಹಚ್ಚಿದ್ರೆ, ದಿನಾಲು ಹಚ್ಚಿದ್ರೆ ನೋವು ಕಡಿಮೆ ಆಗುತ್ತೆ ಬೆನ್ನು. ಅದೇ ರೀತಿಯಾಗಿ ನನಗೆ ಸ್ವಲ್ಪ ಡೈಜೆಷನ್ ಪ್ರಾಬ್ಲಮ್ ಇತ್ತು. ಡೈಜೆಷನ್ ಇದ್ದಾಗ ಆಸಿಡಿಟಿ ಎರಡು ಕಾಂಬಿನೇಷನ್ ಆಗಿ ಬರ್ತಾ ಇತ್ತು. ನಮ್ಮ ಬಸವರಾಜ್ ಸರ್ ಹೇಳುವ ಪ್ರಕಾರ ಇಲ್ಲಿ ನೋಡಿ, ಈ ಅಂಗೈಯಲ್ಲಿ ಈ ಸ್ಥಳ ಇದಲ್ಲ, ಇದು ಸ್ಟಮಕ್ ರಿಫ್ಲೆಕ್ಸ್ ಅಂತ ಹೇಳ್ತಾರೆ. ಈ ಸ್ಥಳ ನಿಮಗೆ ಒಂದು ಮಾರ್ಕ್ ಮಾಡಿ ತೋರಿಸ್ತೀನಿ. ಈ ಸಲ ಪ್ರೆಸ್ ಮಾಡ್ಲಿಕ್ಕೆ ಹೇಳ್ತಾರೆ ಗುರುಗಳು. ಈ ಲಿವರ್ ಸ್ಥಳದಲ್ಲಿಯೂ ಕೂಡ ನಾನು ಪ್ರೆಸ್ ಮಾಡ್ಲಿಕ್ಕೆ ಹೇಳಿದ್ರು, ಅದೇ ರೀತಿ ಪ್ರೆಸ್ ಮಾಡ್ತಾ ಹೋದೆ. ಸುಮಾರು ಒಂದು ವಾರದಲ್ಲಿ 2 ಸಲ, ಹಾಗೆ ಒಂದು 3-4 ವಾರ ಕಂಟಿನ್ಯೂಸ್ ಆಗಿ ಮಾಡಿದೆ. ಇದರಿಂದ ಏನ್ ಬದಲಾವಣೆ ಆಯ್ತು ನನ್ನಲ್ಲಿ ಅಂತಂದ್ರೆ, ಹಸಿವು ಚೆನ್ನಾಗಿ ಆಗ್ಲಿಕ್ಕೆ ಶುರು ಆಯ್ತು, ಪಚನ ಆಗ್ಲಿಕ್ಕೆ ಶುರು ಆಯ್ತು, ಅಂದ್ರೆ ಡೈಜೆಷನ್ ಸರಿಯಾಗಿ ಆಯ್ತು, ಆಸಿಡಿಟಿ ಕಡಿಮೆ ಆಯ್ತು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಕಡಿಮೆ ಆಯ್ತು. ನನಗೀಗ ಆರಾಮಾಗಿ ಚೆನ್ನಾಗಿ ಫಸ್ಟ್ ಕ್ಲಾಸ್ ಹಸಿವು ಆಗ್ತದೆ, ಊಟ ಮಾಡ್ತೀನಿ, ಆರಾಮಾಗಿರ್ತೀನಿ. ಸೊ ಆ ಒಂದು Basava Acu Academy YouTube ಚಾನಲ್ಗೆ ಮತ್ತು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗ್ರಿ. ನಿಮಗೂ ಒಳ್ಳೇದಾಗಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.